ನೋಡಿ ಫ್ರೆಂಡ್ಸ್, ರಾಮ ತುಳಸಿಯಿಂದ ಹನುಮಂತನಿಗೆ ಪ್ರಿಯವಾದ ತುಳಸಿ ಹಾರ ರೆಡಿಯಾಗಿದೆ. ಈ ತುಳಸಿ ಹಾರವನ್ನು ತುಳಸಿಗೇರಿ ಹನುಮಪ್ಪನಿಗೆ ನನ್ನ ಭಕ್ತಿಯಿಂದ ಸಮರ್ಪಣೆಯನ್ನು ಮಾಡ್ತೀನಿ. ನೀವು ಬನ್ನಿ, ನನ್ನ ಜೊತೆ ಹೋಗೋಣ.
ಹಾಯ್ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? ಎಲ್ಲರಿಗೂ Pruthvi for you ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿರುವ ತುಳಸಿಗೇರಿ ಆಂಜನೇಯ ಸ್ವಾಮಿಯ ದರ್ಶನ ಹಾಗೂ ದೇಗುಲದ ಬಗ್ಗೆ ಕೆಲವು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ತುಳಸಿಗೇರಿ ಆಂಜನೇಯ ಸ್ವಾಮಿಯ ದೇಗುಲವು ಸುಮಾರು ಕ್ರಿಸ್ತಶಕ ಹನ್ನೆರಡನೇ ಶತಮಾನದಲ್ಲಿ ನಿರ್ಮಾಣವಾಗಿದ್ದು, ವಿಶಾಲವಾದ ಪ್ರಾಂಗಣ, ಗರ್ಭಗೃಹ ಹಾಗೂ ಗೋಪುರವನ್ನು ಹೊಂದಿದೆ. ತುಳಸಿಗೇರಿ ಆಂಜನೇಯ ಸ್ವಾಮಿಯು ಅಭಯ ಹಸ್ತ ಹಾಗೂ ಗದೆಯನ್ನ ಹಿಡಿದು ಭಕ್ತರಿಗೆ ದರ್ಶನವನ್ನ ನೀಡುತ್ತಾನೆ. ಈ ದೇಗುಲದಲ್ಲಿ ಮಹೇಶ್ವರ, ಗೋಪಾಲಕೃಷ್ಣ ಹಾಗೂ ನರಸಿಂಹ ದೇವರ ಗುಡಿಗಳು ಸಹ ಇವೆ.
ಬನ್ನಿ ಫ್ರೆಂಡ್ಸ್, ಹನುಮಪ್ಪನಿಗೆ ಕಾಯಿ ಕರ್ಪೂರವನ್ನು ಮಾಡಿಸ್ಕೊಂಡ್ ಬರೋಣ.
ಈ ಕ್ಷೇತ್ರದಲ್ಲಿ ತುಳಸಿ ಗಿಡಗಳು ಹೆಚ್ಚಾಗಿ ಬೆಳೆಯುತ್ತಿದ್ದರಿಂದ ಈ ಸ್ಥಳಕ್ಕೆ ತುಳಸಿಗೇರಿ ಅಥವಾ ತುಳಸಿಗಿರಿ ಎಂಬ ಹೆಸರು ಬಂದಿದೆ. ಹಲವಾರು ಭಕ್ತರು ಈ ಕ್ಷೇತ್ರಕ್ಕೆ ಕಾಲ್ನಡಿಗೆಯಲ್ಲಿ ಬಂದು ಆಂಜನೇಯ ಸ್ವಾಮಿಯ ದರ್ಶನ ಪಡೆಯುತ್ತಾರೆ. ನಿರ್ಮಲವಾದ ಭಕ್ತಿಯಿಂದ ಆಂಜನೇಯ ಸ್ವಾಮಿಯನ್ನ ಬೇಡಿಕೊಂಡರೆ ಅವರ ಭಕ್ತಿಗೆ ಮೆಚ್ಚಿ ಆಂಜನೇಯ ಸ್ವಾಮಿಯು ಬೇಡಿಕೆಗಳನ್ನು ಪೂರ್ಣಗೊಳಿಸುತ್ತಾನೆಂದು ಇಲ್ಲಿಗೆ ಬರುವ ಭಕ್ತರ ನಂಬಿಕೆಯಾಗಿದೆ. ಬೇರೆಲ್ಲ ಆಂಜನೇಯ ಸ್ವಾಮಿಯ ದೇಗುಲಕ್ಕಿಂತ ತುಳಸಿಗೇರಿ ಆಂಜನೇಯ ಸ್ವಾಮಿಯ ದೇಗುಲವು ವಿಭಿನ್ನವಾಗಿದೆ. ಇಲ್ಲಿ ಸಾಕ್ಷಾತ್ ತಿಮ್ಮಪ್ಪ ದೇವರೇ ಹನುಮಂತ ದೇವರಾಗಿ ದರ್ಶನವನ್ನ ನೀಡುತ್ತಾನೆಂದು ಹೇಳಲಾಗುತ್ತೆ. ತಿಮ್ಮಪ್ಪ ದೇವರು ಇಲ್ಲಿ ಆಂಜನೇಯ ಸ್ವಾಮಿಯ ರೂಪದಲ್ಲಿ ನೆಲೆಸಿರುವುದರ ಹಿಂದೆ ಒಂದು ಕಥೆಯೇ ಇದೆ. ಬಹಳ ಹಿಂದೆ ಈ ಕ್ಷೇತ್ರದಲ್ಲಿ ದೇಸಾಯಿಯವರು ತಿರುಪತಿ ತಿಮ್ಮಪ್ಪನ ಅಪಾರ ಭಕ್ತರಾಗಿದ್ದರು. ಪ್ರತಿ ವರ್ಷವೂ ತಿರುಪತಿಗೆ ಹೋಗಿ ತಮ್ಮ ಕಾಣಿಕೆಯನ್ನ ಒಪ್ಪಿಸಿ ಬರುತ್ತಿದ್ದರು. ಆದರೆ ಒಂದು ಬಾರಿ ಅವರಿಗೆ ತಿರುಪತಿಗೆ ಹೋಗಬೇಕಾದರೆ ತೊಂದರೆ ಉಂಟಾಗಿ ತಿರುಪತಿಗೆ ಹೋಗಲು ಸಾಧ್ಯವಾಗಲಿಲ್ಲ.
ಇದರಿಂದ ದೇಸಾಯಿಯವರು ತುಂಬಾನೇ ದುಃಖಿತರಾಗಿ ಬೇಸರದಿಂದ ತಿಮ್ಮಪ್ಪನನ್ನ ಬೇಡಿಕೊಂಡರು. ತಿಮ್ಮಪ್ಪ, ನನ್ನನ್ನು ಕ್ಷಮಿಸಿಬಿಡು ಎಂದು ಭಕ್ತಿಯಿಂದ ಬೇಡಿಕೊಂಡರು. ಆ ದಿನ ರಾತ್ರಿ ಕನಸಿನಲ್ಲಿ ಕಾಣಿಸಿಕೊಂಡು, ಭಕ್ತ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ. ಇನ್ನು ಮುಂದೆ ನೀನು ತಿರುಪತಿಗೆ ಬರಬೇಕಾಗಿಲ್ಲ. ನಾನೇ ನಿನ್ನ ಊರಿನಲ್ಲಿ ಆಂಜನೇಯ ಸ್ವಾಮಿಯ ರೂಪದಲ್ಲಿ ನೆಲೆ ನಿಲ್ಲುತ್ತೇನೆ ಎಂದು ಹೇಳಿದರಂತೆ. ಮರುದಿನ ದೇಸಾಯಿಯವರು ತಮ್ಮ ಊರನ್ನ ಶೋಧಿಸಿದರಂತೆ. ಹುತ್ತವೊಂದರಲ್ಲಿ ಆಂಜನೇಯ ಸ್ವಾಮಿಯ ವಿಗ್ರಹ ದೊರಕಿತು. ನಂತರ ದೇಸಾಯಿಯವರು ಈ ವಿಗ್ರಹವನ್ನೇ ಪ್ರತಿಷ್ಠಾಪಿಸಿ ದೇಗುಲವೊಂದನ್ನು ನಿರ್ಮಿಸಿದರು ಎಂದು ಇಲ್ಲಿನ ಸ್ಥಳ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಹೀಗಾಗಿ ಈ ಕ್ಷೇತ್ರಕ್ಕೆ ಹೋಗಿ ಆಂಜನೇಯ ಸ್ವಾಮಿಯ ದರ್ಶನ ಪಡೆದರೆ ತಿರುಪತಿ ತಿಮ್ಮಪ್ಪನ ದರ್ಶನ ಪಡೆದಷ್ಟೇ ಪುಣ್ಯ ಪ್ರಾಪ್ತಿ ಪ್ರಾಪ್ತವಾಗುತ್ತೆ ಎಂದು ನಂಬಲಾಗಿದೆ. ಶನಿವಾರ ಅಮಾವಾಸ್ಯೆ ಹುಣ್ಣಿಮೆಯಂದು ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಗುತ್ತದೆ. ಈ ದೇಗುಲದಲ್ಲಿ ಪ್ರತಿ ವರ್ಷ ಕಾರ್ತಿಕೋತ್ಸವ ಹಾಗೂ ದೇವರ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಮೂರು ದಿನಗಳ ಕಾಲ ನಡೆಯುವ ಕಾರ್ತಿಕೋತ್ಸವದಲ್ಲಿ ನೂರಾರು ವರ್ಷಗಳ ಪರಂಪರೆಯಂತೆ ಕುಂಬಾರ ಮನೆಯ ಹೊಸ ಮಡಿಕೆಯನ್ನು ತೊಳೆಯದೆ ಆ ಮಡಿಕೆಯಲ್ಲಿಯೇ ಹೆಸರುಬೇಳೆ ಕಡುಬು, ಜೋಳದ ಕಿಚಡಿ, ಅನ್ನವನ್ನು ಮಾಡಿ ದೇವರಿಗೆ ಸಮರ್ಪಿಸುವ ವಿಶೇಷ ಪದ್ಧತಿ ಇಲ್ಲಿದೆ. ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆಯಲ್ಲಿ ದೂರದ ಊರುಗಳಿಂದ ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದು ಬಣ್ಣದ ಹೊಂಡದಲ್ಲಿ ನಿಂತು ಓಕುಳಿ ಆಡುತ್ತಾರೆ. ಅರ್ಚಕರ ಮೂಲಕ ಭಕ್ತರು ಆಂಜನೇಯ ಸ್ವಾಮಿಯ ಮೂರ್ತಿಗೆ ಹೂ ಕಟ್ಟುವುದರ ಮೂಲಕ ತಮ್ಮ ಬೇಡಿಕೆಗಳನ್ನು ಸಲ್ಲಿಸುತ್ತಾರೆ.
ದೇವರ ಬಲಭಾಗದಿಂದ ಹೂ ಉದುರಿದರೆ ಅದು ಶುಭ ಶಕುನವೆಂದು, ಎಡಭಾಗದಿಂದ ಹೂ ಉದುರಿದರೆ ಅದು ಅಪಶಕುನವೆಂದು ನಂಬಲಾಗಿದೆ. ಅಪಶಕುನ ಬಂದರೆ ದೇವರಲ್ಲಿ ಹರಕೆ ಹೊತ್ತು ಮತ್ತೆ ಹೂ ಕಟ್ಟುವುದರ ಮೂಲಕ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಇಲ್ಲಿ ನಡೆಯುವ ಓಕುಳಿಯು ಪುರಾತನ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ಈ ಓಕುಳಿಯಲ್ಲಿ ಪಾಲ್ಗೊಳ್ಳುವುದೇ ಒಂದು ಸುಂದರ ಅನುಭವವಾಗಿದೆ. ತುಳಸಿಗೇರಿಯು ಬಾಗಲಕೋಟೆ ಜಿಲ್ಲೆಯಲ್ಲಿದ್ದು ಬಾಗಲಕೋಟೆಯಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಕಲಾದಗಿಯಿಂದ ಐದು ಕಿಲೋಮೀಟರ್ ದೂರದಲ್ಲಿದೆ. ಲೋಕಾಪುರದಿಂದ ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಮುಧೋಳ್ ಮಾರ್ಗದಲ್ಲಿ ಹೋಗುವ ಬಸ್ಸುಗಳು ತುಳಸಿಗೇರಿ ಮೂಲಕವೇ ಸಾಗುತ್ತವೆ. ತುಳಸಿಗೇರಿ ಆಂಜನೇಯ ಸ್ವಾಮಿಯ ದರ್ಶನವನ್ನು ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೂ ಪಡೆಯಬಹುದಾಗಿದೆ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾನು ತುಳಸಿಗೇರಿ ಆಂಜನೇಯ ಸ್ವಾಮಿಯ ದರ್ಶನ ಹಾಗೂ ದೇಗುಲಕ್ಕೆ ಸಂಬಂಧಪಟ್ಟ ಕೆಲವು ಮಾಹಿತಿಗಳನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಮಸ್ಕಾರ ಫ್ರೆಂಡ್ಸ್.